Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಈಗ ಜಸ್ಟ್ ಕುಮಾರ್ ಆಫೀಸಿಗೆ ಹೋದರು, ಹಾಗೆ ಪಾಪು ಕೂಡ ಮಲ್ಕೊಂಡ. ನಂದು ಇವತ್ತು ತಿಂಡಿ ಏನಪ್ಪ ಅಂದರೆ ತಿಂಡಿ ಮಾಡಿರಲಿಲ್ಲ, ಒಂದೇ ಸಲ ಬೆಳಗ್ಗೆನೇ ಚಿಕನ್ ಸಾಂಬಾರು ಮಾಡಿದ್ದು. ಸೊ ಊಟ ಕೂಡ ಆಯಿತು ಅಂತಲೇ ಹೇಳ್ಬೋದು. ನಿಮ್ಮದೆಲ್ಲ ಊಟ ಆಯಿತಾ? ಊಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಏನಪ್ಪ ಮಾಡೋಣ ಅಂತಿದ್ದೆ. ಜಸ್ಟ್ ಈ ಸ್ನಾನ ಕೂಡ ಮಾಡಿಕೊಂಡು ಏರೆಲ್ಲ ಡ್ರೈ ಆಗಿದೆ. ಹೇರ್ ಸ್ಟೈಲ್ ನಾನು ಯಾವ ಥರ ಹೇರ್ ಸ್ಟೈಲ್ ಮಾಡ್ಕೊತೀನಿ ಅಂತ ಬನ್ನಿ ತೋರಿಸ್ತೀನಿ. ನಾನು ಮಾಡ್ಕೊಳ್ಳೋ ಅಂಥ ಹೇರ್ ಸ್ಟೈಲ್ಗೆ ಜಸ್ಟ್ ಎರಡು ಹೇರ್ ಪಿನ್ನು ಆ್ಯಂಡ್ ಒಂದು ರಿಬ್ಬನ್ ಇಷ್ಟಿದ್ರೆ ಸಾಕು. ಬನ್ನಿ ನಾನು ಯಾವ ಥರ ಹೇರ್ ಸ್ಟೈಲ್ ಮಾಡ್ಕೊತೀನಿ ಅಂತ ತೋರಿಸ್ತೀನಿ. ಇಲ್ಲಾಂದರೆ ನಾನು ಸಾಮಾನ್ಯ ಫಸ್ಟು ಲಾಂಗ್ ಹೇರ್ ಇದ್ದಾಗ ಎಲ್ಲ ಎಣ್ಕೊಂಡು ಆ ಥರ ಎಲ್ಲ ಹೇರ್ ಸ್ಟೈಲ್ ಮಾಡ್ಕೊ ಮಾಡ್ಕೊತಿದ್ದೆ. ಬಟ್ ಈಗ ಸ್ವಲ್ಪ ಕಟ್ ಮಾಡಿಸಿರೋದ್ರಿಂದ ಶಾರ್ಟ್ ಇದೆ. ಸೊ ಆಲ್ಮೋಸ್ಟ್ ಫ್ರೀ ಹೇರ್ಸೇ ಬಿಡ್ತೀನಿ, ಹೇರ್ ಸ್ಟ್ರೈಟ್ನಿಂಗ್ ಮಾಡಿ. ಅದು ಬಿಟ್ಟರೆ ನಾನು ಯಾವ ಥರ ಎಲ್ಲ ಮಾಡ್ತೀನಿ ಅಂತ ನಿಮಗೂ ತೋರಿಸ್ತೀನಿ ಬನ್ನಿ. ಫಸ್ಟ್ ಹೇರೆಲ್ಲ ಚೆನ್ನಾಗಿ ಕೂಮ್ ಮಾಡ್ಕೊಂಬಿಡೋಣ. ಫಸ್ಟ್ ಒನ್ ಬಂದುಬಿಟ್ಟು ಒಂದು ಕ್ರಾಪ್ ತಗೊಂಡು, ನಂದು ತುಂಬ ಪುಡಿ ಕೂದಲಿದೆ, ಯಾಕಂದರೆ ಪಂಚಮುಡಿ ಅಂತ ಪಂಚಮುಡಿ ಕೊಟ್ಟಿದ್ದೆ ಧರ್ಮಸ್ಥಳದಲ್ಲೇ. ಸೊ ಅದಿನ್ನೂ ಅಷ್ಟು ಗ್ರೋತ್ ಆಗಿಲ್ಲ ಏರು, ನೋಡಿ ಕಾಣಿಸ್ತಿರ್ಬೋದು ನಿಮಗೆ. ಇಷ್ಟಿಷ್ಟು ಜಾಸ್ತಿ ಕಟ್ ಮಾಡಿಬಿಟ್ಟಿದ್ದಾರೆ, ತುಂಬ ದಟ್ಟ ಇತ್ತು ನನ್ನ ಕೂದಲು. ಈಗಿರೋ ಕೂದಲಲ್ಲಿ ಅರ್ಧ ಕೂದಲು ಕಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸ್ವಲ್ಪ ಹೇರ್ಸ್ ಎಲ್ಲ ತೊಗೊಂಬಿಟ್ಟು ಹೇರ್ ಸ್ಟ್ರೈಟ್ ಮಾಡಿಕೊಂಡ್ರೆ ಇದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನಾನು ಸ್ಟ್ರೈಟ್ನಿಂಗ್ ಏನು ಮಾಡಿಲ್ಲ ಸದ್ಯ. ಒಂದು ಕ್ಲಿಪ್ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಈ ಸೈಡ್ ಒಂದು ಸ್ವಲ್ಪ ನೋಡಿ ಪುಡಿ ಕೂದಲೆಲ್ಲ ಯಾವ ಥರ ಬರುತ್ತೆ ಅಂತ. ಇದು ಫಸ್ಟ್ ಒನ್ ಚೆನ್ನಾಗಿ ಕಾಣಿಸ್ತಿದ್ಯಾ? ಸ್ಯಾರಿ ಮತ್ತು ಕುರ್ತಾಸ್ ಎಲ್ಲ ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನೂ ಸ್ವಲ್ಪ ಇದೆಲ್ಲ ಏರ್ ತುಂಬ ಲಾಂಗ್ ಇದ್ದವ್ರಿಗೂ ಚೆನ್ನಾಗಿ ಕಾಣುತ್ತೆ. ನಾನು ನೋಡಿ ಹೆಂಗೆ ಕಾಣಿಸ್ತಿದೆ ಇವೆಲ್ಲ ಶಾರ್ಟ್ ಹೇರ್ಸು, ಇವೆಲ್ಲ ಯಾವಾಗ ಗ್ರೋತ್ ಆಗುತ್ತೋ ಗೊತ್ತಿಲ್ಲ. ಸೊ ಸದ್ಯಕ್ಕೆ ಈ ಥರ first one hair style. Almost ನಾನು ಈ ಥರನೇ ಜಾಸ್ತಿ ಮಾಡೋದು. ಹೇರ್ ಸ್ಟ್ರೈಟಿಂಗ್ ಮಾಡ್ಕೊಂಬಿಟ್ಟು ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಇದೆಲ್ಲ ಕರ್ಲಿ ಕರ್ಲಿ ಥರ ಆಗಿದೆ ನೋಡಿ, ಚೆನ್ನಾಗಿದೆಯಾ? ಸೆಕೆಂಡ್ ಒನ್ ತೋರಿಸ್ತೀನಿ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಮಧ್ಯೆ ಬೈತಲೆ ತಕ್ಕೊಂಡು ಫ್ರಂಟಲ್ಲಿ ಸ್ವಲ್ಪ ಏರ್ ಈ ಥರ ತಗೊಂಡು ಇಲ್ಲಿಗೊಂದು ಕ್ಲಿಪ್ಪು. ನೆಕ್ಸ್ಟ್ ಈ ಕಡೆನೂ ಅಷ್ಟೇ ಸ್ವಲ್ಪ ಏರು ಫ್ರಂಟ್. ಇಲ್ಲಿಗೊಂದು ಕ್ಲಿಪ್ ಹಾಕೊಳ್ಳೋಣ. ಇದು ಸೆಕೆಂಡ್ ಬಂತು ನೋಡಿ. ನಂದು ಅದೇ ಕೂದಲು ಕಟ್ ಮಾಡಿರೋದ್ರಿಂದ ಹೆಂಗೆ ಎದ್ದೇಳುತ್ತೆ, ಏನು ಮಾಡೋಕ್ಕಾಗಲ್ಲ, ಅದು ಬೆಳೆಯೋ ತನಕ. ಸೊ ಸೆಕೆಂಡ್ ಒನ್ ಈ ಥರ. ತರ್ಡ್ ಒನ್ ತೋರಿಸ್ತೀನಿ.
ಇದೇ ಬೈತಲೆನಲ್ಲೇ ಫಸ್ಟ್ ಒನ್ ಮಾಡಿದ್ನಲ್ಲ ಅದು ಮತ್ತು ಸೆಕೆಂಡ್ ಒನ್ ಎರಡು ಮಿಕ್ಸ್ ಮಾಡಿಬಿಟ್ಟು ಈ ಥರ ಸೀರಿಯಲ್ ಹೀರೋಯಿನ್ಸ್ಗಳೆಲ್ಲ ಆಲ್ಮೋಸ್ಟ್ ಈ ಥರ ಆಗ್ತಾರೆ ನೋಡಿ. ಸ್ವಲ್ಪ ಹಿಂಗೆ ಉಬ್ಬಿಸ್ಬೇಕು, ಚೆನ್ನಾಗಿ ಕಾಣಿಸುತ್ತೆ. ಸಾರಿ, ಈ ಸೈಡಿಂದ ಅಷ್ಟೆ. ಇದಕ್ಕೆ ಹಿಂದಗಡೆ ಎಣ್ಕೊಳ್ಳಬಹುದು ಅಥವಾ ಒಂದು ಈ ಥರ ಜುಟ್ಟು ಹಾಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ, ಇಲ್ಲ ಫ್ರೀ ಹೇರ್ ಬಿಟ್ಟರು ಚೆನ್ನಾಗಿ ಕಾಣಿಸುತ್ತೆ. ಒಂಚೂರು ಕೂದಲು ಕಟ್ಟಾಗಿರೋದ್ರಿಂದ ಅಷ್ಟು ನೀಟಾಗಿ ಕಾಣಿಸ್ತಿಲ್ಲ, ಬಟ್ ಲಾಂಗ್ ಹೇರ್ ಇರೋರ್ಗಂತೂ ಯಾವ ಥರನಾದರೂ ಹೇರ್ ಸ್ಟೈಲ್ ಮಾಡ್ಬೋದು. ನಂದು ತುಂಬ ಲಾಂಗ್ ಇತ್ತು, ಬಟ್ ನಾನೇ ಒಂದು ತ್ರೀ ಫೋರ್ ಟೈಮ್ಸಲ್ಲಿ ಕಟ್ ಮಾಡಿಸ್ಬಿಟ್ಟಿದ್ದೀನಿ. ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ? ನೆಕ್ಸ್ಟ್ ಒನ್ ಮಾಡಿ ತೋರಿಸ್ಲಾ? ನೆಕ್ಸ್ಟ್ ಒನ್ ಬಂದುಬಿಟ್ಟು ಒಂದು ಕ್ರಾಪ್ ತಗೊಳ್ಳೋಣ ತಕ್ಕೊಳ್ಳೋಣ. ಮತ್ತು ಇಲ್ಲಿ ಸ್ವಲ್ಪ ಕೂದಲು, ಇದು ಕಾಲೇಜಲ್ಲಿದ್ದಾಗ ನಾನು ಈ ಥರ ಹೇರ್ ಸ್ಟೈಲ್ ಹಾಕ್ಕೊತಿದ್ದೆ. ಇದೇನು ನುಳ್ಚ್ಕೊಳ್ಳೋದೇನು ಬೇಡ, ಸುಮ್ಮನೆ ಎರಡು ಕ್ಲಿಪ್ ತಗೊಂಡು ಕೆಳಗಡೆಯಿಂದ ಒಂದು, ಮೇಲ್ಗಡೆಯಿಂದ ಒಂದು, ಈ ಥರ. ನೆಕ್ಸ್ಟು ಒಂದು ಸೈಡ್ ಹಿಂಗೆ ಎಣ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲಾಂಗ್ ಹೇರ್ ಇರುತ್ತಲ್ಲ ಅವ್ರಿಗೆ, ಶಾರ್ಟ್ ಹೇರ್ ಇದ್ದರೂ ಇಷ್ಟು ಮಾಡ್ಕೋಬೋದು. ಇದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ಸೈಡ್ ಹಾಕ್ಕೊಳ್ಳೋದಷ್ಟೆ. ಚೆನ್ನಾಗಿದೆ ಅಲ್ಲ? ನೆಕ್ಸ್ಟ್ ಇನ್ನೊಂದು, ನೆಕ್ಸ್ಟ್ ಒನ್ ಬಂದುಬಿಟ್ಟು ಸ್ವಲ್ಪ ಇಲ್ಲಿ ರೌಂಡ್ ಶೇಪ್ ಬರಂಗೆ ತಗೋಬೇಕು. ಈ ಸೈಡು ಅಷ್ಟೆ. ಸ್ವಲ್ಪ ಬೇಕಾದ್ರೆ ಈ ಥರ ಉಬ್ಬಿಸ್ಕೋಬೋದು ಹಂಗೆ. ಬನ್ನಿ ಆ ಥರನ ತೋರಿಸ್ತೀನಿ. ಎರಡು ಕ್ಲಿಪ್ ಹಾಕೊಂಡ್ರೆ ಮುಗೀತು. ನನಗೆ ಫ್ರಂಟಲ್ಲಿ ಇಲ್ಲಿ ಕೂದಲಿಲ್ಲ ಅಂದರೆ ಬೋಳ ಬೋಳ ಥರ ಕಾಣಿಸುತ್ತೆ. ಸೊ ಅದಕ್ಕೆ ನಾನು ಫ್ರಂಟಿಗೆ ಸ್ವಲ್ಪ. ನೆಕ್ಸ್ಟ್ ಒನ್ ಇದು. ನನಗೆ ಯಾವ ಹೇರ್ ಸ್ಟೈಲ್ ಸೆಟ್ ಆಗುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ಕಮೆಂಟ್ ಮಾಡಿ. ಇದು ಚೆನ್ನಾಗಿದೆ ಅಲ್ಲ? ಇನ್ನೊಂದು ಥರ ಬಂದ್ಬಿಟ್ಟು ಬನ್ನಿ ನೋಡೋಣ. ಲಾಸ್ಟ್ ಒನ್ನು ಇನ್ನೂ ನೆನ್ಪು ಬರ್ತಿಲ್ಲ ಸದ್ಯಕ್ಕೆ. ಇದು ಈಸಿಯಾಗಿ ಬೇಗ ಬೇಗ ಹಾಕ್ಕೊಳ್ಳೋ ಅಂಥದ್ದು, ಜಾಸ್ತಿ ಟೈಮ್ ಹಿಡಿಯಲ್ಲ. ಸೊ ನಾನು ಈಗ ತೋರಿಸಿರೋ ಎಲ್ಲ ಹೇರ್ ಸ್ಟೈಲ್ ಕೂಡ ಬೇಗ ಬೇಗ ಒಂದು ಟೂ ಮಿನಿಟ್ಸಲ್ಲೆಲ್ಲ ಹಾಕ್ಕೊಂಬಿಡ್ಬೋದು, ತುಂಬ ಈಸಿ. ಇದರಲ್ಲೇ ಬೇಕಾದರೆ ಇದು ಸ್ವಲ್ಪ ಇನ್ನೊಂಚೂರು ಹೇರ್ ತೊಗೊಂಡ್ಬಿಟ್ಟು ಈ ಥರ ತೋರಿಸ್ತೀನಿ ಒಂದು ನಿಮಿಷ.
ಬೇಕಾದ್ರೆ ಇಲ್ಲಿಗೆ ಇನ್ನೊಂದು ಎರಡು ಕ್ಲಿಪ್ ತೊಗೊಂಡ್ಬಿಟ್ಟು ಹಾಕಿದ್ರೆ ಫುಲ್ಲು ಇದೆಲ್ಲ ಫುಲ್ ಹೇರ್ ತೊಗೊಂಡಂಗೆ ಆಗುತ್ತೆ. ನೀಟಾಗಿ ಬಾಚ್ಕೊಂಡ್ರೆ ಇದು ಒಂಥರ ಹೇರ್ ಸ್ಟೈಲು. ಅದೇ ಥರ ಸಿಮಿಲರ್ರೇ, ಬಟ್ ಇಲ್ಲಿ ಹಾಫ್ ತೊಗೊಂಡಿದ್ವು, ಫುಲ್ ಕೂಡ ಈ ಥರನೇ ಹಾಕ್ಕೋಬೋದು. ನೆಕ್ಸ್ಟ್ ಒಂದು ತೋರಿಸ್ತೀನಿ. ಫುಲ್ ಬಾಚ್ಕೊಂಡ್ಬಿಟ್ಟು ಒಂದು ಜುಟ್ಟು ಹಾಕೊಂಡ್ರೆ ಆಗೋಯ್ತು. ಜೀನ್ಸ್ ಎಲ್ಲ ಹಾಕಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಜುಟ್ಟು ಹಾಕೊಂಡ್ರೆ. ನೆಕ್ಸ್ಟ್ ಒನ್ ಇದನ್ನೇ ಬಿಚ್ಚಿಬಿಟ್ಟು ರಿಬ್ಬನ್ ಒಂದು ಬಿಚ್ಚಿ ಇದನ್ನು ಎಣ್ಕೋಬೋದು. ನಾಲ್ಕು ಎಣೆ ಎಲ್ಲ ಎಣ್ಕೊಂಬಿಟ್ಟು ಫ್ರಂಟ್ ಜಡೆ ಹಾಕೊಂಬಿಟ್ರೆ ಉದ್ದ ಇರೋರ್ಗೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವೆಲ್ಲ ಸಿಂಪಲ್ ಆದರೂ ಚೆನ್ನಾಗಿ ಕಾಣಿಸುತ್ತೆ ಫೇಸಿಗೆ. ನೋಡಿ. ಸೊ ಫ್ರೆಂಡ್ಸ್, ಯಾರೆಲ್ಲ ಕೊನೆವರೆಗೂ ವೀಡಿಯೋ ನೋಡಿದ್ದೀರಾ ಅವ್ರಿಗೆಲ್ಲ ಧನ್ಯವಾದಗಳು. ಹಾಗೆ ನನ್ನ ವೀಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಹೋಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಲ್ಲೇ ಇರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ತಕ್ಷಣ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಸೊ that ನೀವು ಫಸ್ಟ್ ವೀಡಿಯೋ ನೀವೇ ನೋಡ್ಬೋದು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಓಕೆ, ನೆಕ್ಸ್ಟ್ ವೀಡಿಯೋನಲ್ಲಿ ಮತ್ತೆ ಸಿಗ್ತೀನಿ.